ನಮಸ್ಕಾರ, sadanand bamane YouTube ವಾಹಿನಿಗೆ ಸುಸ್ವಾಗತ. ಲಕ್ಷ್ಮಿ ಹೆಬ್ಬಾಳ್ಕರ್ನ ಸಚಿವ ಸಂಪುಟದಲ್ಲಿ ಕೈ ಬಿಡ್ಬೇಕು. ಈಗ ನವಂಬರ್ಗೆ 20ಕ್ಕೆ 2.5 ವರ್ಷ ಆಗ್ತಿದೆ, ರೀಶಫಲ್ ಆಗಬೇಕು. ಮತ್ತು ಡಿ.ಕೆ. ಶಿವಕುಮಾರ್ ಮುಖ್ಯಮಂತ್ರಿ ಆದರೂ ಕೂಡ ಇವ್ರನ್ನ ಕೈ ಬಿಡಬೇಕು. ಯಾಕಂದ್ರೆ 4ರಿಂದ 5 ಜನ ಮಹಿಳಾ ಶಾಸಕಿಯರೇ ಇದ್ದಾರೆ, MLCಗಳಿದ್ದಾರೆ, ಅವ್ರು ಮಾಡ್ಬೋದಲ್ಲ. ಯಾಕಂದ್ರೆ ಬಿ ಶಂಕರಾನಂದವರು ತಮ್ಮ ಮಗ MLC ಇದ್ರು ಕೂಡ ಓಂ ಪ್ರಕಾಶ್ ಕನಗಲ್ಯನ ಚಿಕ್ಕ ನೀರಾವರಿ ಮಂತ್ರಿ ಮಾಡಿದರು, ಹಂಗೆ ಮಾಡ್ಬೋದಲ್ಲ. ಯಾಕಂದರೆ ಲಕ್ಷ್ಮಿ ಹೆಬ್ಬಾಳ್ಕರ್ ಯಾಕೆ ಕೈ ಬಿಡಬೇಕಂತಂದರೆ 2001-2ರಲ್ಲಿ 20,000 ಸ್ಕೂಟಿ ಪೆಪ್ ಎಲ್ಲಿ ಲಕ್ಷ್ಮೀ ಕೋಆಪರೇಟಿವ್ ಸೊಸೈಟಿ ಅಲ್ಲಿ ಖಾನಾಪುರದಲ್ಲಿ ತುಂಬಲಿಕ್ಕಾಗಲಿಲ್ಲ, ಅದು ಎತ್ಕೊಂಡು ಹೋದರು. ಇವರಲ್ಲಿ ನಿರ್ದೇಶಕರಿದ್ದರು. ಅಲ್ಲಿಂದ ಎಷ್ಟು ವರ್ಷ ಆಯ್ತು? 24 ವರ್ಷ. 24 ವರ್ಷದಾಗ ಎಷ್ಟು? 500 ಕೋಟಿಗಿಂತ ಹೆಚ್ಚು. ಒಬ್ರು ಅಂತಾರೆ 1000 ಕೋಟಿ ಅಂತಾರೆ. ಹೌದು, ಮನೆ ಮುಂದೆ ನೋಡಿದ್ರೆ ಎಲ್ಲ ಡಿಸ್ಟಿಕ್ ನಂಬರ್ಗಳು 9997 7999 ಅಂತ ಎಲ್ಲಿಂದ ಬಂದಿವು? BMW car ಎಲ್ಲಿ ಅದು 76 ಲಕ್ಷದಿಂದ ಮೇಲೇನೇ ಇದಾವ. ಇದು ಎಲ್ಲಿಂದ ಬಂತು? 2 ಶುಗರ್ ಫ್ಯಾಕ್ಟ್ರಿ, ನಂತರ MLC Chandra Hattiholi ಆಯ್ಕೆ ಆಗುವಂಥ ಹೊತ್ತಿನಲ್ಲಿ ಪ್ರತಿಯೊಬ್ಬರಿಗೆ 52,000 ಎಷ್ಟು ಕೊಟ್ಟರು? ಅಲ್ಲಿ ಕೋಟ್ಯಾಂತರ ರೂಪಾಯಿ ಡಮಾರಾತು. ನಂತರ ಮಗ ನಿಂತಿದ್ದ MP ಚುನಾವಣೆಗೆ, ಅಲ್ಲಿ ಎಷ್ಟು ಕೋಟಿ ಖರ್ಚು ಮಾಡಿದ್ರಿ? ಪ್ಲಾಟ್ಗಳೆಷ್ಟು, ಜಮೀನುಗಳೆಷ್ಟು? 2 ಟ್ರಾನ್ಸ್ಫಾರ್ಮರ್ ರಿಪೇರ್ ಫ್ಯಾಕ್ಟ್ರಿ ಇದಾವೆ ಎಲ್ಲವೂ ಹೆಸ್ಕಾಮದ ಬೆಳಗಾವಿ ಗ್ರಾಮದಲ್ಲಿ ಒಂದು, ಬೈಲಹೊಂಗಲಲ್ಲಿ. ಇವರು ತಂಗಿ ಗಂಡನ ಹೆಸರು ಮೇಲೆ ರೆಡ್ಡಿ ಅಂತ ಅವನ ಹೆಸರು ಮೇಲಿದೆ. ಮತ್ತು ಮಸಾಲೆ ಫ್ಯಾಕ್ಟ್ರಿ ಇದೆ ಗುಲ್ಬರ್ಗದಲ್ಲಿ, ಅದನ್ನು ಹ್ಯಾಂಡ್ ಓವರ್ ಮಾಡಿದರು. ನಾನು ಪ್ರತಿಯೊಂದು ಮಾತು ಇವ್ರನ್ನ ಕೇಳಬೇಕಂತ. ಯಾವುದು ಹೆಡ್ಗಳು ಹೆಂಗೆ ಕೇಳ್ತಾರೆ ಅವರು? ಮತ್ತು ಇನ್ನೊಂದು ಇಲಾಖೆಯಲ್ಲಿ ಹಸ್ತಕ್ಷೇಪ ಮಾಡ್ತಾರೆ. ಹೆಸ್ಕಾಮ್ದಲ್ಲಿ ನೀವು ವೈಶಾಲಿ MD ಅವ್ರ ಮೇಲೆ ಯಾಕೆ ದಾದಾಗಿರಿ? ನಿಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಧಿಕಾರಿಗಳ ಮೇಲೆ ದಾದಾಗಿರಿ ಮಾಡಿರಿ, ಅಲ್ಲಿ ಯಾಕೆ? ಅರೋ ಪಾಪ ಹೊನಗಾದಲ್ಲಿ ಒಂದು ಮಹಿಳೆ ಫ್ಯಾಕ್ಟ್ರಿ ಹಾಕಿದ್ರು, ರಿಪೇರಿ ಫ್ಯಾಕ್ಟ್ರಿ, ಅದು ಕೂಡ ನೀವು ಕಸ್ಕೊಂಡ್ಬಿಟ್ರಿ. ಅಂದರೆ ಇಲ್ಲಿ ಬೆಳಗಾವಿ ಗ್ರಾಮೀಣದಲ್ಲಿ ಇವರು ಅಭಿವೃದ್ಧಿ ಮಾಡಿದ್ದಾರೆ ಅಂತೇಳಿ ಅಭಿವೃದ್ಧಿ ಏನೇನೂ ಇಲ್ಲ. ಸಿದ್ದರಾಮಯ್ಯ ಅವರೇ ನೀವು ಗಮನಿಸಬೇಕು, ಸುರ್ಜೇವಾಲ ಅವರೇ ನೀವು ಗಮನಿಸಬೇಕು. ವೇಣುಗೋಪಾಲ ಚರ್ಚೆ ಮಾಡಿದ್ರಂತ ರಾಹುಲ್ ಗಾಂಧಿ ಅವ್ರ ಜೊತೆ ಏನು ಚರ್ಚೆ ಮಾಡಿದ್ರಿ? ನವಂಬರ್ 20ಕ್ಕೆ ಏನೋ ಬರ್ತಾರೆ, ಇಲ್ಲಿ ಚೇಂಜ್ ಆಗ್ತಿದ್ದಾವೆ, ಸರ್ಕಾರನೂ ಚೇಂಜ್ ಆಗ್ತಿದೆ, ಮಂತ್ರಿಮಂಡಲ ಚೇಂಜ್ ಆಗ್ತಿದೆ. ಮತ್ತು ರಾಜ್ಯನ ಮತ್ತು ಇಬ್ಬರನ್ನ ನೀವು ಕೊಡಬೇಕಲ್ಲ. ಸದ್ಯ ಕೇಳಿದ್ರೆ ನಮ್ಮ ಗುಂಪಿನವ್ರು ನಾವು ಕೊಡಬೇಕು, ರಾಮೋಜಿ ಜನ ನೀವು ಕೈ ಬಿಡಿ ಕೊಡಬೇಕಂತ. 7ರಿಂದ 8 ಹೊಸ ಮಂತ್ರಿಗಳು ನೀವು ತೆಗೆದುಕೊಡ್ರಿ, ಹಳೆ ಮಂತ್ರಿ ಬೇಡ. ಗುಂಡ್ರ ಹೇಳ್ತಾರೆ ಅಧಿಕಾರ ತ್ಯಾಗಕ್ಕೆ ನಾನು ಸಿದ್ಧ ಅಂತ, ಬಂಡಲ್ ಹೇಳಕ್ಕೆ ಹೋಗ್ಬೇಡ್ರಿ. ಸಜ್ಜಿ ಜಾರಕಿಹೊಳಿ ಹೇಳ್ತಾರೆ ಇಲ್ಲ ಹೈಕಮಾಂಡ್ ನಿರ್ಧಾರಕ್ಕೆ ಬಿಟ್ಟಿದ್ದಂತ, ನಾವು ಮಂತ್ರಿಗಿರಿ ಬಿಡ್ತೇನೆ ಅಂತ ಒಂದು ಅರ್ಥದಲ್ಲಿ ಹೇಳಿದ್ರೆ ಹೆಂಗೆ ಬಿಡ್ತಾರೆ ಅವರು?
ಬರೀ ಹೇಳೋದೊಂದು ಮಾಡೋದೊಂದು. ಅದು ಇರಲಿ, ಲಕ್ಷ್ಮೀ ಹೆಬ್ಬಾಳ್ಕರ್ನ ಯಾಕೆ ಕೈ ಬಿಡ್ಬೇಕು ಅಂತ ಭಾಳ ಸ್ಪಷ್ಟವಾಗಿ ಹೇಳಿದೆ. ಗ್ರಾಮೀಣ ಅಭಿವೃದ್ಧಿ ಆಗಿಲ್ಲ, ಇವರ ಅಭಿವೃದ್ಧಿ ಸಾಕಷ್ಟಾಗಿದೆ. ನಂತರ ಕಾಂಗ್ರೆಸ್ ಕಾರ್ಯಕರ್ತರ ಪರಿಸ್ಥಿತಿ ಅಲ್ಲಿಯೂ ಹೈರಾಣಾಗಿ ಹೋಗಿದೆ. ಇವರು ಕಾಂಗ್ರೆಸ್ ಭವನ ಕಚೇರಿ ಕಡೆ ಹೋಗಿಲ್ಲ, ಇವರು ತಮ್ಮ ಮನೆಯನ್ನು ಕಚೇರಿ ಮಾಡ್ಕೊಂಡಾರೆ. ಕಚೇರಿ ಕಡೆ ಮಾಡ್ಕೊಂಡು ಇವರೇ ಮಾಡೋದು, ಇವರೇ ಅಲ್ಲ. ಒಂದು MLAಗಳು ಏನೇ ಹೋಗ್ಬೇಕು. ಮುಂದಿನ ಸಲ BJP ಅವರು ಏನೂ ಮಾಡೋದು ಬೇಡ, ಆರಾಮಾಗಿ ಆರಿಸಿ ಬರ್ತಾರೆ. ನಾವು ನಿದ್ದೆ ಮಾಡಿ ನಾವು ಪ್ರಚಾರ ಮಾಡಲು ಕೂಡ ಆರಿಸಿ ಬರ್ತಾರೆ. ಯಾಕಂದರೆ 55,000 ಕೋಟಿ ಗ್ಯಾರಂಟಿ ಹೋಗ್ತಾ ಇದೆ, 42,000 ಕೋಟಿ ಎಕ್ಸೈಸ್ ಬರ್ತಾಯಿದೆ. ಅದರ 15,000 ಕೋಟಿ ಏನು GST ಸರಳೀಕರಣದ ಲಾಸ್ ಆಗಿದೆ, ಅದನ್ನು ತುಂಬ ಯಾರು ಅಭಿವೃದ್ಧಿ ಹಣ ಇಲ್ಲ. ಆ ಅಭಿವೃದ್ಧಿ ಹಣ ಬಂದದ್ದು ಲಕ್ಷ್ಮೀ ಹೆಬ್ಬಾಳ್ಕರ್ ಅಂತವ್ರು ಹೊಡ್ಕೊಂತ್ಕೊಂತಾರೆ. ಇಂಥ ಭ್ರಷ್ಟ ಸಚಿವರನ್ನು ನೀವು ಇಟ್ಕೊಂಡು ಏನು ಸಾಧನೆ ಮಾಡತ್ತೀರಿ? ಇದು ವೇಣುಗೋಪಾಲ್ ಕೇಳ್ತೇವೆ, ಸುರ್ಜೇವಾಲ ಅವರು ಕೇಳ್ತೇವೆ. ನಂತರ ಏನು ಮುಖ್ಯಮಂತ್ರಿ ಡಿ.ಕೆ. ಶಿವಕುಮಾರ್ ಅವರು, ಡಿ.ಕೆ. ಶಿವಕುಮಾರ್ ಮುಖ್ಯಮಂತ್ರಿ ಆದ ಇವರು ಉಪಮುಖ್ಯಮಂತ್ರಿ ಇದ್ದಂಗನ, ಅಧಿಕಾರ ಇಲ್ದಾಗನ ಎಷ್ಟೋ ಆಪ್ತ ವಸೂಲಿ ಮಾಡಿದ್ದಾರೆ. ನಂತರ ಕಂಪ್ಯೂಟರ್ ಹಗರಣ, ಅದು ದೊಡ್ಡ ಹಗರಣ ಅದು. ನಂತರ ರೈತರಿಗೆ ವಿದ್ಯುತ್ ಕೊಡೋದು ಅದು ದೊಡ್ಡ ಹಗರಣ. ಈ ಹಗರಣಗಳು ತಕ್ಕೋತ ಹೋದರೆ ನೀವು ಹೆಂಗೆ ಮಂತ್ರಿ ಮಾಡಿದ್ರಿ? ಆಯಿತು, ಏನೋ ಆಗಿ ಹೋಗಿದೆ. ನವಂಬರ್ 20ಕ್ಕೆ 2.5 ವರ್ಷ ಆಗ್ತದೆ. ಮಾತು ಕೊಟ್ಟಂತೆ ನೀವು ನಡ್ಕೊಳ್ಬೇಕಾಗ್ತೈತೆ. ಇನ್ನು ಇವರಲ್ಲೇನ ಸತೀಶ್ ಜಾರಕಿಹೊಳಿ ಮತ್ತು ಇವರು ಯಾರು ಡಿ.ಕೆ. ಶಿವಕುಮಾರ್ ಮಧ್ಯೆ ಏನಾದರೂ ಆದರೆ ಮತ್ತು ಸರ್ಕಾರ ಬಿದ್ದು ಹೋಗ್ತೈತೆ. ಸತೀಶ್ ಜಾರಕಿಹೊಳಿ 2028ರಲ್ಲಿ ನಾನು ಮುಖ್ಯಮಂತ್ರಿ ಆಕಾಂಕ್ಷೆ ಅಂತ ಹೇಳಿದ್ದಾರೆ. ಆದರೆ ಈಗ ಆಕಾಂಕ್ಷೆ ಅಂತ ಖರ್ಗೆ ಅವ್ರು ಭೇಟಿ ಆಗ್ತಾರೆ, ಪರಮೇಶ್ವರ್ನ ಭೇಟಿ ಆಗ್ತಾರೆ, ದಿಲ್ಲಿಯಾಗ ಪ್ರಯತ್ನ ಮಾಡತ್ತಾರೆ. ಅದರ ನ್ಯಾಯಯುತವಾಗಿ ಡಿ.ಕೆ. ಶಿವಕುಮಾರ್ ಕೊಡಬೇಕು, ಏನು ಮುಖ್ಯಮಂತ್ರಿ ಕೊಡ್ಬೇಕು. ಯಾಕಂದ್ರೆ ಪಕ್ಷ ಸಂಘಟನೆ ಮಾಡ್ತಾರೆ, ದುಡ್ಡನ್ನು ಕೂಡ್ಸಿದಾರೆ, ಎಲ್ಲ ಮೇಲೆ ಕೆಳಗೆ ಎಲ್ಲ ಕೊಡಬೇಕಾಗ್ತೈತಲ್ಲ, ಅದನ್ನು ಕೊಡ್ತಾ ಇದ್ದಾರೆ. ಹೀಗಾಗಿ ನ್ಯಾಯಯುತವಾಗಿ ಅವ್ರು ಸಿಗ್ಬೇಕು. ಅಗ್ರಿಮೆಂಟ್ ಏನಾಗಿತ್ತು ಸಿದ್ದರಾಮಯ್ಯ ಮತ್ತು ಡಿ.ಕೆ. ಶಿವಕುಮಾರ್ ಮಧ್ಯೆ? ನೀ 2.5 ವರ್ಷ, ನೀನು 2 ವರ್ಷ ಅಲ್ಲಗಳೆದ್ರು. ಅದರ ಅಗ್ರಿಮೆಂಟ್ ಮೊದಲ ಆಗಿತ್ತು ಅದು. ಆದ್ರೆ ಯಾಕಂದ್ರೆ ನೀವು ತೆಗೆದು ನೋಡ್ರಿ, ಮುಖ್ಯಮಂತ್ರಿ ಆಗುವಂಥ ಹೊತ್ತಿನಲ್ಲಿ 4-5 ದಿವಸ ಮುಖ್ಯಮಂತ್ರಿ ಆಗಲಿಕ್ಕೆ ಡಿಕ್ಲೇರ್ ಮಾಡೋಕ್ಕೆ ಲೇಟ್ ಮಾಡಿದರು. ಇವರಿಬ್ಬರು ಅಲ್ಲೇ ಇದ್ದರು, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಮತ್ತು ಡಿ.ಕೆ. ಶಿವಕುಮಾರ್. ಯಾಕಂದ್ರೆ ಅಲ್ಲಿ ಅಡ್ಜಸ್ಟ್ಮೆಂಟ್ ನಡೆಯುತ್ತೆ, ನೀ ಮೊದಲು ನಾ ಮೊದಲು ಅಂತೇಳಿ. ಈಗ ಡಿ.ಕೆ. ಶಿವಕುಮಾರ್ ನ್ಯಾಯಯುತವಾಗಿ ನೀವು ಕೊಡಬೇಕು. ಇವತ್ತನ ಹೋಗಿದ್ದಾರೆ, ಇವತ್ತನ ರಿಸಲ್ಟ್ ಬರ್ತೈತೆ, ಆದರೆ ಹೇಳೋಂಗಿಲ್ಲ. ಹೈಕಮಾಂಡ್ ನಿರ್ಧಾರ ಅಂತಿಮ ನಿರ್ಧಾರ ಅಂತ ಎಚ್.ಕೆ. ಪಾಟೀಲ್ ಹೇಳ್ತಾರೆ, ಎಲ್ಲ ಹೇಳ್ತಾರೆ, ಆದರೆ ಹೈಕಮಾಂಡ್ ವಿರುದ್ಧ ಮಾತಾಡ್ತಾರೆ. ಇಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಕೂಡ ಇವರು ಇಲ್ಲೇ ಹೈಕಮಾಂಡ್, ಎಲ್ಲಿ ಹೈಕಮಾಂಡ್ ಅಂತಾರೆ ಅವರು. ಹೋಗಿ ನೋಡ್ರಲ್ಲ, ಮಂತ್ರಿ ಎಲ್ಲ CM type ಇವ್ರ ಸ್ಟೈಲ. ಇಂಥವ್ರನ್ನ ನೀವು ಇಳಿಸಲಿಲ್ಲ ಹೋದರೆ ಸರ್ಕಾರಕ್ಕೆ ಕೆಟ್ಟ ಹೆಸರು ಬರ್ತದೆ. ನಾಳೆ ಮತ್ತೊಂದು ತಮ್ಮನ್ನು ಭೇಟಿ ಆಗ್ತೇವೆ. ಅಲ್ಲಿವರೆಗೆ ಎಲ್ಲಿ ಶುಭಾಗಲಿ, ನಮಸ್ಕಾರ.